ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಜನಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವುದರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತಂದ್ರೆ, ನೈಋತ್ಯ ಭಾಗ ಅಂದರೆ ಸೌತ್ ವೆಸ್ಟ್. ಇದು ಸೌತು, ಇದು ವೆಸ್ಟ್. ಈ ಮೂಲೆಗೆ ಏನು ಬರುತ್ತಲ್ಲ ಅದನ್ನು ನೈಋತ್ಯ ಭಾಗ ಅಂತ ಕರಿತೀವಿ ನಾವು. ಈ ಭಾಗದಲ್ಲಿ ತೊಂದರೆ ಇದ್ದರೆ ಮನೆಯೊಳಗೆ ಆಗುವಂತಹ ಸಮಸ್ಯೆಗಳೇನು ಅಂತ. ಈಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ನಾವು ಡಾಕ್ಟರ್ ಹತ್ರ ಹೋದಾಗ ಅವ್ರು ಕೇಳ್ತಾರೆ, ಏನಪ್ಪ ಏನಾಗ್ತಿದೆ ನಿಮಗೆ ಅಂತಂದಾಗ ನಾವೇನು ಹೇಳ್ತೀವಿ, ಯಾಕೋ ಮೂರು ದಿನದಿಂದ ಗಂಟ್ಲು ಕೆರೆತ ಆಗ್ತಾ ಇದೆ, ಹಾಗೆ ಸ್ವಲ್ಪ ನೋಸು ಬ್ಲಾಕ್ ಆಗ್ತಾ ಇದೆ, ಹಾಗೆ ಆಗಾಗ ಸೀನು ಬರ್ತಾ ಇರ್ತದೆ, ರಾತ್ರಿ ಹೊತ್ತು ಮಲಗಿದ್ರೆ ಸ್ವಲ್ಪ ಕೆಮ್ಮು ಬರ್ತಾ ಇರ್ತದೆ, ಹಾಗೆ ಮಧ್ಯರಾತ್ರಿ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅಂತಂದಾಗ ಏನು ಅನ್ಕೋತಾರೆ ಅವರು, ಖಂಡಿತವಲ್ಲ ಈ ಮನುಷ್ಯನಿಗೆ ನೆಗಡಿ ಹಿಡಿದಿದೆ. ಈ ನೆಗಡಿ ಯಾವ್ದ್ರಿಂದ ಬಂದಿರ್ಬೋದು ನೋಡ್ತಾರೆ, ಸೀಸನಲ್ಲಿ ನೋಡ್ತಾರೆ, ಈ ಸೀಸನಲ್ಲಿ ಎಂಥ ವೈರಸ್ ಬರ್ತಾ ಇದೆ, ಈ ವೈರಸ್ ಹೋಗಿ ಈತನಿಗೆ ಯಾವ ರೀತಿ ಅಟ್ಯಾಕ್ ಮಾಡ್ತಾ ಇದೆ, ಈತನಿಗೆ ಯಾವುದೆಲ್ಲ ಕಾಯಿಲೆ ಗುಣಲಕ್ಷಣಗಳು ಬರ್ತಾ ಇದೆ, ಹಾಗಾಗಿ ಇದಕ್ಕೆ ಏನು ಪರಿಹಾರ ಕೊಡಬೇಕು ಅಂತೇಳಿ ಕೊಡ್ತಾರೆ. ಅದೇ ರೀತಿ ನಾನೇನು ಹೇಳ್ತೇನೆ ಅಂದರೆ, ಒಂದು ವಾಸ್ತು ಅಂತಂತದ್ದಾಗಲೂ ಕೂಡ ನ್ಯೂಮರಾಲಜಿ ಆದರೂ ಪರವಾಗಿಲ್ಲ ಅಥವಾ ಅಸ್ಟ್ರಾಲಜಿ ಆದರೂ ಪರವಾಗಿಲ್ಲ, ನನ್ನ ಸಮಸ್ಯೆಗಳು ಏನು ಅಂತ ಅನ್ನೋದನ್ನು ನಾನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸಮಸ್ಯೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಆ ಸಮಸ್ಯೆಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ನಮಗೆ ಅರ್ಧ ಭಾಗ ಪರಿಹಾರ ಸಿಕ್ಬಿಡುತ್ತೆ ಅಲ್ವಾ? ಹೊಟ್ಟೆ ನೋವಿಗೆ ತಲೆನೋವು ಮಾತ್ರ ಕೊಡೋಕ್ಕಾಗಲ್ಲ, ತಲೆನೋವಿಗೆ ಹೊಟ್ಟೆ ನೋವು ಮಾತ್ರ ಕೊಡೋಕ್ಕಾಗಲ್ಲ. ಹಾಗಾಗಿ ನನ್ನ ಹೊಟ್ಟೆ ನೋವು ಎಲ್ಲಿದೆ ಅಂತ ಅನ್ನೋದನ್ನ ನಾನು ತಿಳ್ಕೊಬೇಕು. ಹೊಟ್ಟೆ ನೋವು ಅಂದರೆ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಂಡಿರ್ಬೇಕು. ತಲೆನೋವು ಬಂತಂದರೆ ನನಗೆ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಂಡಿರ್ಬೇಕು. ಯಾವ್ಯಾವ ರೀತಿಯಲ್ಲಿ ಅದು ದುಷ್ಪರಿಣಾಮ ಬೀರ್ತದೆ ಅಂತ ತಿಳ್ಕೊಂಡಿದ್ದಾಗ ಮಾತ್ರ ನಾನು ಇದು ಹೊಟ್ಟೆ ನೋವು ಅಥವಾ ತಲೆನೋವು ಅಂತ ಹೇಳೋಕ್ಕಾಗತ್ತಲ್ವಾ? ಹಾಗಾಗಿ ನಾನು ಏನೇ ಬಂದರೂ ಯಾರು ಬಂದು ನನ್ನ ಕನ್ಸಲ್ಟೇಷನ್ಗೆ ಬಂದಾಗ ಕೇಳಿದಾಗ ನಾನು ಮಾಡ್ತೀನಿ, ಏನು ತೊಂದರೆ ಇದೆ ನಿಮಗೆ, ಜೀವನದಲ್ಲಿ ಯಾವ ರೀತಿ ತೊಂದರೆ ಆಗ್ತಿದೆ ಅಂತ ಕೇಳಿದಾಗ ಅವ್ರು ಹೇಳ್ತಾ ಇದ್ದಂಗೆ ನಂಗೆ ಅರ್ಥ ಆಗ್ಬಿಡುತ್ತೆ, ಇವರ ಮನೆಯ ಇಂಥ ಭಾಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಇದೆ ಅಂತ ಗೊತ್ತಾಗ್ಬಿಡುತ್ತೆ ನಂಗೆ. ಅವತ್ತೇ ಏನು ಮಾಡ್ತೀನಿ, ಆ ಭಾಗದಲ್ಲಿ ಏನೇನಿದೆ ಅಂತನೆಲ್ಲ ತಿಳ್ಕೊಳ್ತಾ ಹೋಗ್ತಾ ಇರ್ತೇನೆ. ತಿಳ್ಕೊಳ್ತಾ ಹೋಗ್ತಿದ್ದಂಗೆ ಏನಾಗ್ಬಿಡುತ್ತೆ, ನಂಗೆ ಅರ್ಥ ಆಗ್ಬಿಡುತ್ತೆ ಇವ್ರದ್ದು ಈ ಭಾಗದಲ್ಲಿ ತೊಂದರೆ ಇದೆ, ಹಾಗಾಗಿ ಆ ಭಾಗದಲ್ಲಿ ಏನಿಟ್ಟರೆ ಸರಿ, ಏನು ತೆಗೆದ್ರೆ ಸರಿ ಅಂತ ಅನ್ನೋದನ್ನ ಕೂಡ ತಿಳಿಸ್ಬಿಡ್ತೀನಿ ಅವ್ರಿಗೆ. ಮಾಡ್ಕೋತಾರೆ, ಖುಷಿ ಆಗ್ತಾರೆ. ಒಂದೂವರೆ ಎರಡು ತಿಂಗಳ ಗುರುಗಳೇ ಒಳ್ಳೆ ಪರಿಣಾಮ ಬಂತು ಅಂತಂದ್ರೆ. ಹಾಗೆ ಈ ಸೌತ್ ವೆಸ್ಟಲ್ಲಿ ತೊಂದರೆ ಇದ್ರೆ ಏನೇನಾಗುತ್ತೆ ಅಂದರೆ, ಮನೆಯಲ್ಲಿ ಮೊಟ್ಟ ಮೊದಲಾಗಿ ನಿಮಗೆ ಜೀವನದಲ್ಲಿ ಸ್ಥಿರತೆ ಅನ್ನೋದಿರೋದಿಲ್ಲ, ಸ್ಟೆಬಿಲಿಟಿ ಅನ್ನೋದಿರೋದಿಲ್ಲ, ಸಂಬಂಧಗಳಲ್ಲಿ ಸ್ಟೆಬಿಲಿಟಿ ಇರೋದಿಲ್ಲ, ವ್ಯಾಪಾರ ವ್ಯವಹಾರ ಕೆಲಸ ಕಾರ್ಯಗಳಲ್ಲಿ ಸ್ಟೆಬಿಲಿಟಿ ಇರೋದಿಲ್ಲ. ನೀವು ಏನೇ ಕೆಲಸ ಮಾಡಿದ್ರು ಕೂಡ ಅದನ್ನು ತಿರಸ್ಕಾರ ಮಾಡುವಂಥ ರೀತಿಲಿ ಇರುತ್ತೆ. ಹೌದಪ್ಪ, ಸೂಪರಾಗಿ ಮಾಡಿದ್ದಾರೆ ಈ ಕೆಲಸ, ಅಕ್ಸೆಪ್ಟ್ ಮಾಡ್ಕೊಂಡು ಈತನಿಗೆ ಇನ್ನೊಂದಷ್ಟು ಕೆಲಸ ಕೊಡಬೇಕು ಅನ್ನೋಂಥ ಭಾವನೆ ಬರೋದೇ ಇಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ನೀವು ಕೆಲಸ ಮಾಡೋದೇ ಇಲ್ಲ. ತಾತ್ಸಾರವಾಗಿ ಕಾಟಾಚಾರಕ್ಕೆ ಕೆಲಸ ಮಾಡ್ತೀರ. ಕಾಟಾಚಾರಕ್ಕೆ ತಾತ್ಸಾರದಿಂದ ಮಾಡಿದ್ರೆ ಕೆಲಸ ಚೆನ್ನಾಗಿ ಬರುತ್ತೆ, ಬರೋದಿಲ್ಲ. ಈ ರೀತಿ ಎಲ್ಲನೂ ಹಾಕ್ತಾ ಇರುತ್ತೆ. ಮನೆಯಲ್ಲಿ ಸಂಬಂಧಗಳ ಮಧ್ಯೆ ಒಡಕು ಮೂಡ್ತಾ ಇರ್ತದೆ. ಹೀಗೆಲ್ಲ ಹಾಕ್ತಿದೆ ಅಂದರೆ ಮನೆಯ ನೈಋತ್ಯ ಭಾಗದಲ್ಲಿ ಏನೋ ಸಮಸ್ಯೆ ಇದೆ ಅಂತಲೇ ಅರ್ಥ. ಇದಕ್ಕೆ ಸಾಧಾರಣವಾಗಿ ಹ್ಮ್ ಶಾಸ್ತ್ರಗಳಲ್ಲಿ ಕೊಡುವಂಥದ್ದು ಏನು ಅಂತಂದಾಗ, ಒಂದು ಅಲ್ಲಿ ರಾಹು ಯಂತ್ರವನ್ನು ಇಟ್ಕೊಳ್ಳಿ ಅಂತ ಹೇಳುತ್ತೆ. ರಾಹು ಯಂತ್ರವನ್ನ ಅಲ್ಲಿ ಇಟ್ಕೊಂಡು ಪ್ರತಿದಿನ ರಾಹುವಿಗೆ ಕೇಳಿಕೊಂಡು, ನಿನ್ನ ಪರಿಣಾಮ ಜಾಸ್ತಿ ಮಾಡ್ಬೇಡಪ್ಪ, ನಿನ್ನ ಪರಿಣಾಮ ಜಾಸ್ತಿ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಈ ರೀತಿ ಅಲ್ಲೋಲ ಕಲ್ಲೋಲ ಆಗ್ತಿದೆ, ಹಾಗಾಗಿ ನಮ್ಮನ್ನ ಕಾಪಾಡುವಂತ. ಹೇಗೆ ರಾಹುಗೆ ಯಾರು ಅಧಿಪತಿ, ರಾಹುವನ್ನ ಕಂಟ್ರೋಲ್ ಮಾಡುವಂಥವ್ರು ಯಾರು ಅಂತಂದಾಗ ದುರ್ಗೆ. ದುರ್ಗೆಯನ್ನ ಆರಾಧನೆ ಮಾಡ್ತಾ ಹೋಯ್ತು ಅಂತಂದ್ರೆ ನಿಮ್ಗೆ ಏನಾಗುತ್ತೆ, ರಾಹು ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೊಂದು ಈ ಭಾಗದಲ್ಲಿ ಏನ್ ಮಾಡ್ಬೋದು ಅಂದ್ರೆ ಕೈಲಾಸ ಪರ್ವತ, ಅಂದ್ರೆ ಗೋಲ್ಡನ್ ಕಲರ್ ಅಂತ ಕೈಲಾಸ ಪರ್ವತವನ್ನ ಈ ಭಾಗದಲ್ಲಿ ಇಟ್ಟು ನೀವು ಕೇಳ್ಕೋಬೇಕು, ಆ ಶಿವನ ಕೃಪಾ ಕಟಾಕ್ಷ ನಮ್ಮ ಮನೆಗಾಗಿ, ನಮ್ಮ ಮನೆಯಲ್ಲಿ ಸ್ಥಿರತೆ, ಭದ್ರತೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಬೆಳೀಲಿ ಅಂತ ಕೇಳ್ಕೋಬೇಕಾಗುತ್ತೆ. ಮತ್ತೊಂದು ಏನ್ ಮಾಡ್ಬೇಕು, ಈ ಭಾಗದಲ್ಲಿ ಸದಾ ಯೆಲ್ಲೋ ಕಲರ್ ಬಲ್ಬ್ ಅನ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಉರಿಸೋದ್ರಿಂದ ಏನಾಗುತ್ತೆ, ಇಲ್ಲಿ ಬರುವಂಥದ್ದು ಯಾವ ತತ್ವ, ಭೂತತ್ವ. ಭೂತತ್ವ ಕಡಿಮೆ ಆದಾಗ ಏನಾಗುತ್ತೆ, ಅಲ್ಲೋಲ ಕಲ್ಲೋಲ ಆಗುತ್ತೆ. ಭೂತತ್ವ ಜಾಸ್ತಿ ಏನಾಗುತ್ತೆ, ಸ್ಥಿರತೆ ಬರುತ್ತೆ. ಹಾಗೆ ಯೋಗದಲ್ಲಿ ಅಂತ ನೋಡೋಕೋದಾಗ ಇದು ಮೂಲಾಧಾರ ಇರುವಂತಹ ಜಾಗ, ಮೂಲ ಆಧಾರ. ಮೂಲಾಧಾರದಲ್ಲಿ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಜೀವನದಲ್ಲಿ ಎಡವಟ್ಟು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇದನ್ನ ಸರಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸೌತ್ ವೆಸ್ಟ್ ಅಲ್ಲಿ ಅಂದ್ರೆ ನೈಋತ್ಯ ಭಾಗದಲ್ಲಿ ಬರ್ತಾರಂತ ಸಮಸ್ಯೆಗಳಿಗೆ ಸಾಕಷ್ಟು ಪರಿಹಾರ ಸಿಗುತ್ತೆ. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಮೆಟ್ಟಲು ಇರಬಹುದಾ ಅಂತಂತಾರೆ. ಇರಬಹುದು, ಆದರೆ ಆ ಮೆಟ್ಟಲು ನಿಮಗೆ ಕ್ಲಾಕ್ ವೈಸ್ ಇದೆಯಾ ಆಂಟಿ ಕ್ಲಾಕ್ ವೈಸ್ ಇದೆಯಾ ಅಂತ ನೋಡ್ಬೇಕು. ಕ್ಲಾಕ್ ವೈಸ್ ಇತ್ತು ಅಂತಾರೆ ತುಂಬಾ ಒಳ್ಳೇದು. ಕ್ಲಾಕ್ ವೈಸ್ ಅಂತಾರೆ ಹಿಂಗ್ ಸುತ್ತುವಂಥದ್ದು, ಆಂಟಿ ಕ್ಲಾಕ್ ವೈಸ್ ಅಂದ್ರೆ ವಿರುದ್ಧವಾಗಿ ಸುತ್ತುವಂಥದ್ದು. ವಿರುದ್ಧವಾಗಿ ಸುತ್ತೋ ರೀತಿಲಿ ಇತ್ತು ಅಂತಂದ್ರೆ ಸ್ವಲ್ಪ ಸಮಸ್ಯೆಗಳು ಕಾಡುತ್ತೆ. ಕ್ಲಾಕ್ ವೈಸ್ ಇತ್ತು ಅಂತಾರೆ ತುಂಬಾ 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 ಒಳ್ಳೇದು. ಕ್ಲಾಕ್ ವೈಸ್ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಹ್ಮ್ ಕ್ಲಾಕ್ ವೈಸ್ ಇತ್ತು ಅಂದ್ರೆ ಏನೂ ತೊಂದರೆ ಇಲ್ಲ, ಏನೂ ಸಮಸ್ಯೆ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಕ್ಲಾಕ್ ವೈಸ್ ಇದೆಯಾ ಆಂಟಿ ಕ್ಲಾಕ್ ವೈಸ್ ಇದೆಯಾ ತಿಳಿಸಿದ್ರೆ ಅದಕ್ಕೆ ಏನು ಪರಿಹಾರ ಕೊಡಬೇಕು ಅಂತ ಕೊಡ್ತೀನಿ. ಕ್ಲಾಕ್ ವೈಸ್ ಇತ್ತು ಅಂತಂದ್ರೆ ಏನು ಬೇಕಾಗಿಲ್ಲ, ಆಂಟಿ ಕ್ಲಾಕ್ ವೈಸ್ ಇತ್ತು ಅಂದ್ರೆ ಅದಕ್ಕೆ ಏನು ಪರಿಹಾರ ಅಂತ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನಾನು. ಓಕೆ, ನೆಕ್ಸ್ಟ್ ಪ್ರಶ್ನೆಗಳು ಕೇಳಬೇಕಾದ್ರೆ ಸ್ಪಷ್ಟವಾಗಿತ್ತು ಅಂದ್ರೆ ಸ್ಫುಟವಾಗಿ ನಿಮ್ಗೆ ಉತ್ತರ ಬರುತ್ತೆ. ಓಕೆ, ಮತ್ತೊಬ್ಬರು ಪ್ರಶ್ನೆ ಏನು ಅಂತ ಕೇಳಿದ್ರೆ, ಟಾಯ್ಲೆಟ್ ಅಂದ್ರೆ ಒಂದು ರೂಮು, ಆ ರೂಮಿನ ವಾಯುವ್ಯ ಭಾಗದಲ್ಲಿ ಟಾಯ್ಲೆಟ್ ಇರ್ಬೋದಾ ಅಂತ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಇರ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಓಕೆ, ಟಾಯ್ಲೆಟ್ ವಾಯುವ್ಯ ಭಾಗದಲ್ಲಿ ಇತ್ತು ಅಂತಂದ್ರೆ ಏನೆಲ್ಲ ಸಮಸ್ಯೆಗಳು ಬರ್ಬೋದು, ಅದಕ್ಕೆ ಪರಿಹಾರಗಳನ್ನ ಏನೇನು ಮಾಡ್ಕೋಬೇಕು ಅಂತ ಅನ್ನೋದು ನನ್ನ ಬಹಳ ಹಳೆ ಎಪಿಸೋಡು, ಓ ಹೆಚ್ಚು ಕಮ್ಮಿ ಒಂದೂವರೆ ಎರಡು ವರ್ಷಕ್ಕೆ ಮುಂಚೆನೇ ಕೊಟ್ಬಿಟ್ಟಿದ್ದೀನಿ. ಟಾಯ್ಲೆಟ್ಗಳು ಎಲ್ಲೆಲ್ಲಿದ್ರೆ ಸರಿ ಇರುತ್ತೆ, ಎಲ್ಲೆಲ್ಲಿಲ್ಲ ಅಂದ್ರೆ ಸರಿ ಬರಲ್ಲ, ಎಲ್ಲೆಲ್ಲಿದ್ರೆ ಅದರಿಂದ ಅನಾಹುತಗಳೇನಾಗುತ್ತೆ, ಅದಕ್ಕೆ ಯಾವ ರೀತಿ ಪರಿಹಾರಗಳು ಮಾಡ್ಕೋಬೇಕು ಅಂತ ಒಂದು ಕೊಟ್ಟಿದ್ದೀನಿ. ವಾಯುಮೂಲೆಯಲ್ಲಿ ಸಾಧಾರಣವಾಗಿ ಇರಬಹುದು, ಇಟ್ಕೊಳ್ಳಿ, ಏನು ಸಮಸ್ಯೆಗಳಾಗಲ್ಲ. ಸಮಸ್ಯೆಗಳಿತ್ತು ಅಂತಂದ್ರೆ ನನ್ನ ಹಳೆ ಎಪಿಸೋಡ್ಗೆ ಹೋಗಿ ನೋಡ್ಕೊಳ್ಳಿ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಮಾಡ್ಕೊಳ್ಳಿ. ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಎಲ್ಲರೂ ಬಾಳಲಿ. ಅದಕ್ಕೆ ಬೇಕಾಗಿರುವಂಥ ಶಕ್ತಿ, ಚೈತನ್ಯ, ಆತ್ಮವಿಶ್ವಾಸ, ನಂಬಿಕೆ ಎಲ್ಲವನ್ನು ಕೂಡ ಭಗವಂತ ಸಮೃದ್ಧಿಯಾಗಿ ಕೊಡಲಿ. ಜೀವನದಲ್ಲಿ ಎಲ್ರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿಯನ್ನ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.